Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 115ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮಾವ ಅಂತ ಕರೆಯೆಂದು ಚಿನ್ನುಗೆ ನಾನೇನು ಹೇಳಿಕೊಡಲಿಲ್ಲ, ಅವನೇ ಆ ರೀತಿ ಕರೆದನು ಎಂದಳು ಕೃತಿಕಾ ವಿಜಯ್ಗೆ ಮಾತ್ರ ಕೇಳಿಸುವ ಥರ. ನೀನು ಹೇಳಿಕೊಟ್ಟಿದ್ದೆ ಅಂತ ನಾನು ಹೀಗೆ ಹೇಳಿದ್ನಾ? ವಿಜಯ್ ಮಾತುಗಳಿಗೆ ಮತ್ತ್ಯಾಕೆ ಆ ರೀತಿ ನೋಡಿದ್ರಿ? ನನ್ನ ನೋಟನೇ ಅಷ್ಟು ಅಂತ ಹೇಳ್ತೀರಾ ಎಂದಳು. ತಲೆ ತಿರುಗಿಸಿ ಆಕೆಯ ಕಡೆ ಒಂದು ಲುಕ್ ಕೊಟ್ಟು ಹೌದು ಎಂದು ಹೇಳಿ ಫಾಸ್ಟಾಗಿ ಹೆಜ್ಜೆಗಳು ಮುಂದಕ್ಕೆ ಹಾಕಿ ಕಿರಣ್ ಹತ್ತಿರಕ್ಕೆ ಹೋದನು. ಕೃತಿಕಾ ಮೂತಿ ತಿರುಗಿಸಿಕೊಂಡು ಚಿನ್ನು ಅನ್ನು ಎತ್ತುಕೊಂಡು ಹೇಳಿಕೊಡದಿದ್ದರೂ ಎಷ್ಟು ಚೆನ್ನಾಗಿ ಕರೆದೆ ಕಣ ಎಂದು ಸಂಭ್ರಮ ಪಡುತ್ತಾ ಚಿನ್ನು ಕೆನ್ನೆಯ ಮೇಲೆ ಮುತ್ತನ್ನು ಇಡುತ್ತಿದ್ದರೆ ಆಕೆಯ ಕಡೆ ನೋಡಿದ ವಿಜಯ್ ಕೃತಿಕಾ ನೋಡಿದ್ದರಿಂದ ತಕ್ಷಣ ನೋಟ ತಿರುಗಿಸಿಕೊಂಡು ಬಿಟ್ಟನು. ಕೃತಿಕಾ ತನ್ನಲ್ಲಿ ತಾನೇ ಮುಗುಳ್ನಕ್ಕು ಚಿನ್ನು ಅನ್ನು ಕೆಳಗಡೆಗೆ ಇಳಿಸಿ ಕೈ ಹಿಡಿದುಕೊಂಡು ನಡಿಗೆ ಮುಂದುವರಿಸಿದಳು. ಮನೆ ಬಂದರೆ ಕಿರಣ್ ಬಾಯಿ ಹೇಳಿ ವಿಜಯ್ ಜೊತೆ ಹೊರಟು ಹೋದರೆ ವೈಷ್ಣವಿ ಒಳಗಡೆಗೆ ನಡೆಯುತ್ತಾ ಒಳ್ಳೆ ಸಾಂಪ್ರದಾಯಸ್ಥ ಹುಡುಗರ ಥರ ಇದ್ದಾರೆ ಎಂದಳು. ಆ ಮಾತುಗಳಿಗೆ ಕೃತಿಕಾ ತುಟಿಗಳ ಮೇಲೆ ಮುಗುಳ್ನಗೆ ಮೂಡಿತು. ಲೋ, ಆ ಮಗುಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ಕಣ, ನೀನು ಮಾವ ಆಗ್ತೀಯಾ ಅಂತ. ಬಾಲವಾಕ್ಯ ಬ್ರಹ್ಮವಾಕ್ಯ ಅಂತಾರೆ ಎಂದು ವಿಜಯ್ನನ್ನು ಓರಿಯಾಗಿ ನೋಡುತ್ತಾ ಹೇಳಿದನು ಕಿರಣ್. ವಿಜಯ್ ಏನೂ ಮಾತನಾಡದೆ ಸೈಲೆಂಟಾಗಿ ಬಾಗಿಲು ತೆಗೆದು ಒಳಗಡೆಗೆ ಹೋದರೆ ಸಣ್ಣಗೆ ಮುಗುಳ್ನಕ್ಕನು ಕಿರಣ್. ಡಿನ್ನರ್ ಮಾಡಿದ ಮೇಲೆ ನಿದ್ದೆ ಹೋದ ಸಾಕ್ಷಿ ಬಾಯಾರಿಕೆಯಾಗಿ ನಿಧಾನವಾಗಿ ಎದ್ದು ಪಕ್ಕದಲ್ಲಿ ಟೇಬಲ್ ಮೇಲೆ ಇದ್ದ ವಾಟರ್ ಬಾಟಲ್ ತೆಗೆದುಕೊಂಡು ನೀರು ಕುಡಿದು ಮಲಗಿಕೊಂಡಳು. ಫೋನ್ ತೆಗೆದುಕೊಂಡು ಟೈಮ್ ನೋಡಿ 11:30 ಆಗಿದೆ. ಮಲಗಿಕೊಂಡಿರುತ್ತಾರಾ, ವರ್ಕ್ ಮಾಡ್ತಾ ಇರ್ತಾರಾ, ಕಾಲ್ ಮಾಡೋಣ ಎಂದು ಸಿದ್ಧಾರ್ಥ್ ಕಾಂಟ್ಯಾಕ್ಟ್ ಓಪನ್ ಮಾಡಿ ಡಯಲ್ ಮಾಡಲು ಹೋದವಳು ಅಷ್ಟರಲ್ಲೇ ಬೇಡ ಬಿಡು, ಈಗ ಮಾಡಿದರೆ ಇನ್ನೂ ಯಾಕೆ ಮಲಗಿಕೊಂಡಿಲ್ಲ ಅಂತ ಕ್ಲಾಸ್ ತೆಗೆದುಕೊಳ್ಳುತ್ತಾರೆ ಎಂದು ನಿಟ್ಟುಸಿರು ಬಿಟ್ಟು ಫೋನ್ ಪಕ್ಕಕ್ಕೆ ಇಟ್ಟು ಕಣ್ಣುಗಳು ಮುಚ್ಚಿಕೊಂಡ ಸಾಕ್ಷಿ ಕಣ್ಣು ಮುಚ್ಚುವ ಮೊದಲು ಎದುರಿಗೆ ಮಸುಕು ಮಸುಕಾಗಿ ಕಾಣಿಸಿದ ದೃಶ್ಯವನ್ನು ರಿವೈಂಡ್ ಮಾಡಿಕೊಂಡು ಪಟ್ಟಂತ ಕಣ್ಣುಗಳು ತೆರೆದು ನೋಡಿದಳು. ಎದುರಿಗೆ ಕೈಗಳು ಕಟ್ಟಿಕೊಂಡು ಬಾಗಿಲಿಗೆ ಹೊರಗೆ ನಿಂತುಕೊಂಡು ಶಾರ್ಪ್ ಲುಕ್ಸ್ನೊಂದಿಗೆ ಸುಂದರವಾದ ನಗುವಿನೊಂದಿಗೆ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಏನು ಸಿದ್ದು, ನೀನು ಕಣ್ಣು ಮುಚ್ಚಿಕೊಂಡರೂ ನೀನೇ ಕಾಣಿಸುತ್ತಿದ್ದೀಯಾ, ಕಣ್ಣುಗಳು ತೆರೆದರೂ ನೀನೇ ಕಾಣಿಸುತ್ತಿದ್ದೀಯಾ, ಕಣ್ಣ ಮುಂದೆ ಇದ್ದು ನನಗೆ ನಿದ್ದೆ ಇಲ್ಲದಂತೆ ಮಾಡುತ್ತಿದ್ದೀಯಾ, ಬೇಗ ಬಂದ್ಬಿಡು ನನ್ನ ಕಣ್ಣುಗಳೊಳಕ್ಕೆ ಎಂದು ಕಣ್ಣು ಮುಚ್ಚಿಕೊಂಡಳು. ಕೆಲವು ಕ್ಷಣಗಳ ನಂತರ ಸಾಕ್ಷಿ ಸಿದ್ಧಾರ್ಥನ ಸಿಹಿ ಕೂಗು ಕೇಳಿಸಿ ಪಟ್ಟಂತ ಕಣ್ಣುಗಳು ತೆರೆದಳು. ಎದುರಿಗೆ ಅದೇ ಪೋಸ್ನಲ್ಲಿ ನಗುತ್ತಿರುವ ಸಿದ್ಧಾರ್ಥನನ್ನು ನೋಡಿ, ಸಿದ್ದು ನೀನು ನಿಜವಾಗ್ಲೂ ಬಂದಿದ್ದೀಯಾ, ಭ್ರಮೆ ಅಲ್ಲ ಅಲ್ವಾ ಎಂದು ಸಂತೋಷದಿಂದ ನಗುತ್ತಾ ಎದ್ದೇಳುತ್ತಿದ್ದರೆ ಸಿದ್ಧಾರ್ಥ್ ನಗುತ್ತಾ ಅವಳ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು. ಬೆಡ್ಡಿಳಿದು ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು ಸಾಕ್ಷಿ.
ಸಿದ್ಧಾರ್ಥ್ ಸಾಕ್ಷಿ ತಲೆಯ ಮೇಲೆ ಕೈಯನ್ನು ಹಾಕಿ ಎದೆಗೆ ಹಪ್ಪಿಕೊಂಡರೆ ಅವನ ಹೃದಯ ಬಡಿತವನ್ನು ಕೇಳಿಸಿಕೊಳ್ಳುತ್ತಾ ಸ್ವಲ್ಪ ಹೊತ್ತು ಹಾಗೇ ಇದ್ದು ಬಿಟ್ಟಳು ಸಾಕ್ಷಿ. ಇಬ್ಬರೂ ಒಬ್ಬರನ್ನೊಬ್ಬರು ಎಷ್ಟು ಮಿಸ್ ಆಗಿದ್ದಾರೆ ಅಂತ ಆ ಬಿಗಿ ಅಪ್ಪುಗೆ ಮೂಲಕ ಗೊತ್ತಾಗುತ್ತಿದೆ. ನಾಳೆ ವೀಕೆಂಡ್ ಅಲ್ವಾ, ನಾಳೆ ಬರ್ತೀರೇನೋ ಅಂತ ಅಂದುಕೊಂಡೆ. ಈಗ ಬರ್ತೀರಾ ಅಂತ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಎಂದಳು ಸಾಕ್ಷಿ. ನೋಡಬೇಕು ಅಂತ ಅನ್ನಿಸಿ ಬಂದ್ಬಿಟ್ಟೆ ಎಂದು ಆಕೆಯ ಮುಖವನ್ನು ಹಿಡಿದುಕೊಂಡು ಹಣೆಯ ಮೇಲೆ ಮುತ್ತನ್ನು ಇಟ್ಟು ಆಕೆಯನ್ನು ಬೆಡ್ಗೆ ಒರಗಿಸಿ ಕುಳಿಸಿ ಪಕ್ಕದಲ್ಲಿ ಕುಳಿತುಕೊಂಡನು. ನಾನೊಬ್ಬಳು ಹುಚ್ಚಿ, ನಿದ್ದೆ ಮತ್ತಲ್ಲಿ ನಿಮ್ಮನ್ನು ನೋಡಿ ಭ್ರಮೆ ಪಡುತ್ತಿದ್ದೇನೆ ಅಂತ ಅಂದುಕೊಂಡೆ ಎಂದು ತಲೆ ಒಡೆದುಕೊಂಡಳು ಸಾಕ್ಷಿ. ಆಕೆಯನ್ನು ಮುಗುಳ್ನಗೆಯಿಂದ ನೋಡುತ್ತಾ, ಇಷ್ಟಕ್ಕೂ ಕನಸಲ್ಲಿ ಬಂದು ಅಷ್ಟೊಂದು ಏನು ತುಂಟಾಟ ಮಾಡಿದೆ ಎಂದು ಕೇಳಿದನು ಕಣ್ಣೆಗರಾಕುತ್ತಾ. ಏನೂ ಇಲ್ಲ ಎಂದು ಸಾಕ್ಷಿ ನಾಚಿಕೆ ಪಡುತ್ತಾ ಅವನ ಭುಜದ ಮೇಲೆ ತಲೆಯನ್ನು ಇಟ್ಟಳು. ಅವಳ ಕೈಯನ್ನು ತನ್ನ ಕೈಯಿಂದ ಹಿಡಿದುಕೊಂಡು, ಸಾಕ್ಷಿ, ಸಂಡೆ ಪುಣೆ ಹೋಗ್ತಾ ಇದ್ದೀನಿ ಎಂದನು. ವಿಜಯ್ಗೆ ಏನಾದರೂ ಪ್ರಾಬ್ಲಮ್ಮಾ ಎಂದು ಒಮ್ಮೆಲೆ ಬೆಚ್ಚಿ ಬಿದ್ದ ಸಾಕ್ಷಿ ತನ್ನ ರಿಯಾಕ್ಷನ್ಗೆ ತಾನೇ ತಡವರಿಸುತ್ತಾ ನೋಡುತ್ತಿದ್ದರೆ ಸಿದ್ಧಾರ್ಥ್ ಪ್ರಶಾಂತವಾಗಿ ನಗುತ್ತಾ, ವಿಜಯ್ಗೆ ಯಾವ ಪ್ರಾಬ್ಲಮ್ಮೂ ಇಲ್ಲ, he is perfectly all right. ಹೋಗದೆ ತುಂಬ ದಿನಗಳು ಆಯ್ತಲ್ವಾ, ಒಂದು ಬಾರಿ ಹೋಗಿ ಬರೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ ಅಷ್ಟೇ ಎಂದನು. ಹಮ್ಮಯ್ಯ ಅಂತ ಅಂದುಕೊಂಡು ನಿಶ್ಚಿಂತೆಯಾಗಿ ಸ್ಮೈಲ್ ಕೊಟ್ಟಳು ಸಾಕ್ಷಿ. Let sleep, ಈಗಾಗಲೇ ತುಂಬ ಲೇಟಾಗಿದೆ ಎಂದು ಸಾಕ್ಷಿಯನ್ನು ಮಲಗಿಸಿ ಆಕೆಯ ಪಕ್ಕದಲ್ಲಿ ಮಲಗಿಕೊಂಡು ಹತ್ತಿರಕ್ಕೆ ತೆಗೆದುಕೊಂಡನು. ಸಾಕ್ಷಿ ಅವನ ಅಪ್ಪುಗೆಯಲ್ಲಿ ಬೆಚ್ಚಗೆ ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟು ಮಲಗಿಕೊಂಡಳು. ಆಕೆಯ ತಲೆಯನ್ನು ಸವರುತ್ತಾ, ಎಲ್ತ್ ಚೆನ್ನಾಗಿಯೇ ಇರ್ತಿದೀಯಾ? ಏನಾದರೂ ಫೈನ್ ಆಗಲಿ, ವಾಮಿಟಿಂಗ್ ಸೆನ್ಸೇಷನ್ ಆಗಲಿ ಇರ್ತಿದೀಯಾ? ಏನೂ ಇಲ್ಲ ಸಿದ್ದು, ಚೆನ್ನಾಗಿಯೇ ಇದ್ದೀನಿ. ಸರಿ ಮಲ್ಕೋ ಇನ್ನು ಎಂದು ಸಿದ್ಧಾರ್ಥ್ ಕಣ್ಣುಗಳು ಮುಚ್ಚಿಕೊಂಡರೆ ಆಯಾಗಿ ನಿದ್ದೆ ಮಾಡಿದಳು ಸಾಕ್ಷಿ. ಮರುದಿನ ಸಾಕ್ಷಿಯೊಂದಿಗೆ ಹ್ಯಾಪಿಯಾಗಿ ಸಮಯವನ್ನು ಕಳೆದು ಭಾನುವಾರ ಪುಣೆಗೆ ಪ್ರಯಾಣಿಸಿದನು ಸಿದ್ಧಾರ್ಥ್. ಆಕಾಶ್, ನಾನು ಕೆಫೆಯಲ್ಲಿ ಇದ್ದೀನಿ. ಕಲ್ಯಾಣ್ ಮಾತುಗಳಿಗೆ ಬಂದ್ಬಿಟ್ಟೆ, ಎದುರಿಗೆ ನೋಡು ಎಂದು ಆಕಾಶ್ ಹೇಳುವಷ್ಟರಲ್ಲಿ ಎದುರಿಗೆ ನೋಡಿದನು ಕಲ್ಯಾಣ್. ಎದುರಿಗೆ ಆಕಾಶ್ ಜೊತೆ ಸಿದ್ಧಾರ್ಥ್, ಸುದೀಪ್ ಸ್ಟೈಲಾಗಿ ಬರುತ್ತಾ ಕಾಣಿಸಿದರು. ಆ ಮೂರು ಜನರ ಕಟೌಟ್ಗಳನ್ನು ನೋಡಿ ಅವಕ್ಕಾದ ಕಲ್ಯಾಣ್ ಆಟೋಮೆಟಿಕ್ಕಾಗಿ ಎದ್ದು ನಿಂತುಕೊಂಡನು. ಆಯ್ ಕಣೋ ಎಂದು ಆಶ್ಚರ್ಯದಿಂದ ನೋಡುತ್ತಿರುವ ಕಲ್ಯಾಣನನ್ನು ಅಪ್ಪಿಕೊಂಡನು ಆಕಾಶ್. ಕಲ್ಯಾಣ್ ನಗುತ್ತಾ ಆಯ್ ಕಣೋ ಎಂದು ಆಕಾಶ್ನನ್ನು ಮರಳಿ ಅಪ್ಪಿಕೊಂಡು ಬಿಟ್ಟು, ಆಯ್ ಬಾವಾ, what a sudden surprise ಎಂದು ಸಿದ್ಧಾರ್ಥ್ಗೆ ಶೇಕ್ ಹ್ಯಾಂಡ್ ಕೊಡುತ್ತಿದ್ದರೆ, ಭಾವಾನ ಏನು ಗೊತ್ತಿಲ್ಲದಿದ್ದರೂ ವರಸೆಯಿಂದ ಕರೆಯುತ್ತಿದ್ದಾನೆ ಎಂದು ಸುದೀಪ್ ಸಿದ್ಧಾರ್ಥ್ ಕಿವಿಯಲ್ಲಿ ಸಣ್ಣಗೆ ಗೊಣಗಿದನು. ಸಿದ್ಧಾರ್ಥ್ ನಗುತ್ತಾ, hi Kalyan, my friend Sudeep ಎಂದು ಇಬ್ಬರಿಗೂ ಒಬ್ಬರನ್ನು ಮತ್ತೊಬ್ಬರಿಗೆ ಇಂಟ್ರೊಡ್ಯೂಸ್ ಮಾಡಿದನು. ಕ್ಷೇಮ ಸಮಾಚಾರಗಳು ಮುಗಿದ ನಂತರ ನಾಲ್ಕು ಜನ ಚೇರುಗಳಲ್ಲಿ ಕುಳಿತುಕೊಂಡಿದ್ದಾರೆ. ಬೇರೆಯವ್ರು ಬಂದರೆ ಮೂರು ಜನರನ್ನು ಏನು ತೆಗೆದುಕೊಳ್ಳುತ್ತೀರಾ ಅಂತ ಕೇಳಿ ಕಾಫಿ ಸ್ನ್ಯಾಕ್ಸ್ ಆರ್ಡರ್ ಮಾಡಿದನು ಕಲ್ಯಾಣ್.
ಬಾವಾ, ನೀವು ಆಫೀಸ್ ಕೆಲಸದ ಮೇಲೆ ಬಂದಿದ್ದೀರಾ ಎಂದು ಸಿದ್ಧಾರ್ಥ್ ಕಡೆ ನೋಡಿ ಕೇಳಿದನು ಕಲ್ಯಾಣ್. ಇಲ್ಲ ಕಲ್ಯಾಣ್, ನಿನ್ನನ್ನು ಮೀಟ್ ಆಗುವುದಕ್ಕೇನೆ ಬಂದ್ವಿ. ಸಿದ್ಧಾರ್ಥ್ ಮಾತುಗಳಿಗೆ ಅರ್ಥವಾಗದಂತೆ ಆಕಾಶ್ ಕಡೆ ನೋಡಿದನು ಕಲ್ಯಾಣ್. ಆಕಾಶ್ ಸಣ್ಣಗೆ ನಗುತ್ತಾ, ಹೌದು, ನಿನಗೋಸ್ಕರನೇ ಬಂದ್ವಿ ಕಣ ಎಂದನು. ನನ್ನ ಜೊತೆ ಮಾತನಾಡುವುದಕ್ಕ? ಯಾವ ವಿಷಯದ ಬಗ್ಗೆ? ಕ್ವೆಶ್ಚನ್ ಮಾರ್ಕ್ ಫೇಸ್ನಿಂದ ಅಯೋಮಯವಾಗಿ ನೋಡುತ್ತಿರುವ ಕಲ್ಯಾಣ್ ಭುಜದ ಸುತ್ತಲೂ ಕೈಯನ್ನು ಹಾಕಿ, ತಂಗಿಗೆ ಮದುವೆ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ ಅಲ್ವಾ? ಆ ವಿಷಯದ ಬಗ್ಗೆನೇ ಮಾತನಾಡುವುದಕ್ಕೆ ಬಂದ್ವಿ. ನೀನು ಕೃತಿಕಾಳನ್ನು ದರ್ಶನ್ಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ ಅಲ್ವಾ? ಆಕೆಗೆ ದರ್ಶನನ್ನು ಮದುವೆ ಮಾಡಿಕೊಳ್ಳುವುದು ಇಷ್ಟಾನೋ ಇಲ್ವೋ ಅಂತ ತಿಳ್ಕೊಂಡ ಎಂದು ಕೇಳಿದನು. ಯಾರನ್ನು ಕರೆದುಕೊಂಡು ಬಂದರೂ ಕೃತಿ ಇಷ್ಟ ಇಲ್ಲ ಅಂತಾನೆ ಹೇಳ್ತಾಳೆ ಕಣ, ಯಾಕಂದ್ರೆ ಆಕೆಗೆ ಮದುವೆ ಮಾಡಿಕೊಳ್ಳುವುದೇ ಇಷ್ಟ ಇಲ್ಲ. ಕಲ್ಯಾಣ್ ಮಾತುಗಳಿಗೆ ಕೃತಿಕಾಗೆ ಮದುವೆ ಅಂದರೆ ಇಷ್ಟ ಇಲ್ಲದೆ ಇರುವುದು ಅಲ್ಲ ಕಲ್ಯಾಣ್, ಆಕೆಗೆ ಇನ್ನೊಬ್ಬರ ಮೇಲೆ ಇಷ್ಟ ಇದೆ ಎಂದನು ಆಕಾಶ್. ಕಲ್ಯಾಣ್ ಕಣ್ಣುಬ್ಬುಗಳು ಗಂಟಿಕ್ಕಿ ನೋಡುತ್ತಾ, ಏನ್ ಹೇಳ್ತಿದ್ದೀಯಾ ಆಕಾಶ್? ಕೃತಿಕಾಗೆ ಇನ್ನೊಬ್ಬರ ಮೇಲೆ ಇಷ್ಟ ಇದೆಯಾ? ಯಾರು ಆ ಹುಡುಗ ಎಂದು ನಂಬಲಾರ್ದ ಥರ ಕೇಳಿದನು. ಆಕಾಶ್ ಕೆಲವು ಕ್ಷಣಗಳ ಮೌನದ ನಂತರ, ನಿನಗೆ ಸಾಕ್ಷಿ ಮದುವೆ ಯಾವ ರೀತಿ ನಡೆಯಿತು ಅಂತ ಗೊತ್ತಲ್ವಾ ಎಂದು ಕೇಳಿದನು. ಆ, ಮದುವೆಗೆ ಬರದಿದ್ದರೂ ನೀನು ಹೇಳಿದ್ರೆ ಗೊತ್ತಾಯ್ತು. ಮದುವೆ ಕಂಡು ಹೊರಟು ಹೋದರೆ ಸಿದ್ಧಾರ್ಥ್ ಭವನವರು ಸಾಕ್ಷಿಯನ್ನು ಮದುವೆ ಮಾಡಿಕೊಂಡರು ಅಲ್ವಾ ಎಂದನು ಸಿದ್ಧಾರ್ಥ್ ಆಕಾಶ್ ಕಡೆ ಬದಲಿಸಿ ಬದಲಿಸಿ ನೋಡುತ್ತಾ. ಆ ಹೊರಟು ಹೋದ ಮದುವೆ ಗಂಡನ್ನೇ ಕೃತಿಕಾ ಪ್ರೀತಿಸುತ್ತಿರುವುದು ಆಕಾಶ್ ಹೇಳಿದ ತಕ್ಷಣ ವಾಟ್ ಎಂದು ಶಾಕ್ನಿಂದ ಚೇರ್ ಮೇಲಿಂದ ಪಟ್ಟಂತ ಎದ್ದು ನಿಂತುಕೊಂಡನು ಕಲ್ಯಾಣ್. ಅವನ ರಿಯಾಕ್ಷನ್ ಎಕ್ಸ್ಪೆಕ್ಟ್ ಮಾಡಿದ ಸಿದ್ಧಾರ್ಥ್ ಸುದೀಪ್ ಕಾಮ್ ಅಂಡ್ ಕಂಪೋಸ್ಡ್ ಆಗಿ ನೋಡುತ್ತಿದ್ದಾರೆ. ಅವನ ಕೂಗಿಗೆ ಎಲ್ಲರೂ ಅವನ ಕಡೆಯೇ ನೋಡುತ್ತಿದ್ದರೆ ಎಚ್ಚೆತ್ತು ಮತ್ತೆ ಚೇರಿನ ಮೇಲೆ ಕುಳಿತುಕೊಂಡು, ಏನು ಹೇಳ್ತಿದ್ದೀಯ ಕಣ? ಸಾಕ್ಷಿಯನ್ನು ಮದುವೆ ಮಾಡಿಕೊಳ್ಳದೆ ಹೊರಟು ಹೋದ ಆ ಹುಡುಗನನ್ನು ಕೃತಿ ಪ್ರೀತಿಸುವುದು ಏನು? ನನಗೇನೂ ಅರ್ಥ ಆಗ್ತಾ ಇಲ್ಲ ಎಂದು ಗಾಬರಿಯಿಂದ ಕೂಡಿರುವ ಧ್ವನಿಯೊಂದಿಗೆ ಅಯೋಮಯವಾಗಿ ಕೇಳಿದನು ಕಲ್ಯಾಣ್. ಕಲ್ಯಾಣ್, ಈ ವಿಷಯ ಕೇಳುವುದಕ್ಕೆ ನಿನಗೆ ಶಾಕಿಂಗ್ ಆಗಿ ಗೊಂದಲವಾಗಿ ಅನ್ನಿಸಬಹುದು. ಬಟ್ ವಿಜಯ್ ಬಗ್ಗೆ ನಿನಗೆ ಎಲ್ಲ ಗೊತ್ತಾದರೆ ನಿನಗೆ ಒಂದು ಕ್ಲಾರಿಟಿ ಬರುತ್ತದೆ. ಮೊದಲು ಕಾಫಿ ಕುಡಿ ಎಂದು ಆಗ ತಾನೇ ಬೇರರ್ ತೆಗೆದುಕೊಂಡು ಬಂದ ಟ್ರೈನಿಂದ ಕಪ್ ತೆಗೆದು ಕಲ್ಯಾಣ್ ಕೈಗೆ ಕೊಟ್ಟನು. ಕಲ್ಯಾಣ್ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಸರಿ ಕಣ ಎಂದು ಕಾಫಿ ತೆಗೆದುಕೊಂಡನು. ಅವನನ್ನು ಗಮನಿಸುತ್ತಲೇ ಎಲ್ಲರೂ ಸೈಲೆಂಟಾಗಿ ಕಾಫಿ ಕುಡಿದು ಬಿಟ್ಟರು. ಬಿಸಿ ಬಿಸಿ ಕಾಫಿ ಹೊಟ್ಟೆಯಲ್ಲಿ ಬೀಳುವಷ್ಟರಲ್ಲಿ ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಯಿತು ಕಲ್ಯಾಣ್ಗೆ. ಈಗ ಹೇಳು ಆಕಾಶ್, ಆತ ಯಾಕೆ ಹೋದನು? ಈಗ ಎಲ್ಲಿದ್ದಾನೆ? ಇಷ್ಟಕ್ಕೂ ಕೃತಿಕಾಗೆ ಆತ ಹೇಗೆ ಗೊತ್ತು ಎಂದು ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸಿದನು ಕಲ್ಯಾಣ್.
ಸಿದ್ಧಾರ್ಥ್ ಅವನ ಕೈಯನ್ನು ಹಿಡಿದುಕೊಂಡು, ಬಿ ಕೂಲ್ ಕಲ್ಯಾಣ್, ನಿನಗೆ ಎಲ್ಲ ಕ್ಲಿಯರ್ ಆಗಿ ಹೇಳ್ತೀನಿ, ಪ್ರಶಾಂತವಾಗಿ ಕೇಳು ಎಂದನು. ಸರಿ ಬಾವ ಎಂದು ತಲೆಯಾಡಿಸಿ ಅವನು ಏನು ಹೇಳ್ತಾನೆ ಅಂತ ಕಣ್ಣುಗಳು ಕಿವಿಗಳು ಕೊಟ್ಟು ಕಾತುರದಿಂದ ನೋಡುತ್ತಿದ್ದಾನೆ ಕಲ್ಯಾಣ್. ಕಲ್ಯಾಣ್, ವಿಜಯ್ ನಮಗೆ ಬೆಸ್ಟ್ ಫ್ರೆಂಡ್. ನಿನಗೆ ಗೊತ್ತೋ ಗೊತ್ತಿಲ್ವೋ, ಕೃತಿ ನಾವು ಸೇಮ್ IIT college. ನಾವು ಫೈನಲ್ ಇಯರ್ನಲ್ಲಿ ಇದ್ದಾಗ ಆಕೆ ಫಸ್ಟ್ ಇಯರ್. ಫಸ್ಟ್ ಇಯರ್ನಲ್ಲಿ ಇದ್ದಾಗಲಿಂದಲೇ ಆಕೆ ವಿಜಯ್ನನ್ನು ಪ್ರೀತಿಸಿದಳು, ಒನ್ ಸೈಡ್ ಲವ್. ಆದರೆ ಆಕೆ ಫೈನಲ್ ಇಯರ್ನಲ್ಲಿ ವಿಜಯ್ಗೆ ಮದುವೆ ಅಂತ ಗೊತ್ತಾಗಿ ಕೃತಿಕಾ ಅವನಿಂದ ದೂರ ಬಂದ್ಬಿಟ್ಟಳು. ಆದರೆ ಆ ಮದುವೆ ನಡೆಯಲಿಲ್ಲ. ಅವನು ಹೊರಟು ಹೋಗುವುದಕ್ಕೆ ತುಂಬ ದೊಡ್ಡ ಕಾರಣ ಇದೆ. ಮದುವೆಯ ದಿನವೇ ಅವನಿಗೆ ಬ್ರೈನ್ ಟ್ಯೂಮರ್ ಅಂತ ಗೊತ್ತಾಯಿತು. ಅದಕ್ಕೆ ಸಾಕ್ಷಿ ಲೈಫ್ ಚೆನ್ನಾಗಿರಬೇಕು ಅಂತ ಯಾರಿಗೂ ಹೇಳದೆ ಅಲ್ಲಿಂದ ಹೊರಟು ಹೋದನು. ಸಿದ್ಧಾರ್ಥ್ ಮಾತುಗಳಿಗೆ ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿದನು ಕಲ್ಯಾಣ್. ಆನಂತರ ಫ್ರೆಂಡ್ ಕಿರಣ್ ಅವನನ್ನು ಪುಣೆಗೆ ಕರೆದುಕೊಂಡು ಬಂದು ಟ್ರೀಟ್ಮೆಂಟ್ ಕೊಡಿಸಿದನು. ಸುಮಾರು 9 ತಿಂಗಳ ಸ್ಟ್ರಗಲ್ ನಂತರ ಈಗ ಕಾಯಿಲೆಯಿಂದ ಪೂರ್ತಿಯಾಗಿ ಚೇತರಿಸಿಕೊಂಡು ನಾರ್ಮಲ್ ಮನುಷ್ಯ ಆಗಿದ್ದಾನೆ. ಈಗ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಫ್ಯೂಚರ್ನಲ್ಲಿ ಸಹ ಬರುವುದಿಲ್ಲ. ಅಂಡ್ ವಿಜಯ್ ಇರುವುದು ನಿಮ್ಮ ಕಾಲೋನಿಯಲ್ಲೇ. ಅವತ್ತು ಸಾಕ್ಷಿ ಆಕಾಶನನ್ನು ಡ್ರಾಪ್ ಮಾಡಿದೆ ಅಲ್ವಾ, ಅದೇ ಪ್ಲಾಟ್ನಲ್ಲಿ ನೋಡು ಇವನೇ ಎಂದು ಅವನ ಫೋನಿನಲ್ಲಿ ಇದ್ದ ವಿಜಯ್ ಫೋಟೋ ತೋರಿಸಿದನು ಸಿದ್ಧಾರ್ಥ್. ಆ ಫೋಟೋ ನೋಡಿ, ಈತನ ನೋಡಿದ್ದೀನಿ ನಾನು, ಆದರೆ ನಿಮ್ಮ ಫ್ರೆಂಡ್ಸ್ ಅಂತ ಗೊತ್ತಿಲ್ಲ. ನೀವು ಹೊರಟು ಹೋದ ನಂತರ ಬೇರೆಯವರು ಯಾರೋ ಬಂದಿರಬಹುದು ಅಂತ ಅಂದುಕೊಂಡು ಯಾವತ್ತೂ ಅವರ ಜೊತೆ ಮಾತನಾಡಲಿಲ್ಲ ಎಂದನು ಕಲ್ಯಾಣ್. ನೀವು ಅಲ್ಲಿಗೆ ಶಿಫ್ಟ್ ಆದ ಮೇಲೆ ಕೃತಿಕಾಗೆ ವಿಜಯ್ ಮತ್ತೆ ಎದುರು ಬಿದ್ದನು. ಅವನನ್ನು ನೋಡಿ ತುಂಬ ದುಃಖಪಟ್ಟಳು. ಅವನನ್ನು ಮಾಮೂಲಿ ಮನುಷ್ಯ ಮಾಡುವುದಕ್ಕೆ ತುಂಬ ತಾಪತ್ರಯಪಟ್ಟಳು. ಸಿದ್ಧಾರ್ಥ್ ಹೇಳುತ್ತಿದ್ದರೆ ನಂಬಲಾರದಂತೆ ನೋಡುತ್ತಿದ್ದಾನೆ ಕಲ್ಯಾಣ್. ಅಷ್ಟರಲ್ಲೇ ಸಿದ್ಧಾರ್ಥ್ ಫೋನ್ ರಿಂಗ್ ಆಗಿದ್ದರಿಂದ ಪಿಕ್ ಮಾಡಿದನು. Hi Rahul. Hi Siddharth, surgery ಮಾಡಿದ್ದು ಮುಗೀತು, ಈಗ ನೀವು ಬಂದ್ಬಿಡಿ. ಸರಿ ರಾಹುಲ್, ಬಾಯ್ ಎಂದು ಫೋನ್ ಇಟ್ಟು ಕಲ್ಯಾಣ್ ಕಡೆ ನೋಡಿ, ವಿಜಯ್ನನ್ನು ಟ್ರೀಟ್ ಮಾಡಿದ ಡಾಕ್ಟರ್, ಹೋಗಿ ಮೀಟ್ ಆಗೋಣ, ನಿನಗೂ ಸಹ ವಿಜಯ್ ಕಂಡೀಷನ್ ಬಗ್ಗೆ ಕ್ಲಾರಿಟಿ ಬರುತ್ತದೆ ಅಲ್ವಾ ಎಂದನು. ಆ ಸರಿ ಎಂದು ಯೋಚನೆ ಮಾಡುತ್ತಲೇ ಅವರೊಂದಿಗೆ ನಡೆದನು ಕಲ್ಯಾಣ್. 4 ಜನ ಹಾಸ್ಪಿಟಲ್ಗೆ ತಲುಪಿದರು. ಹಲೋ ಸಿದ್ಧಾರ್ಥ್ ಎಂದು ಎದ್ದು ಶೇಕ್ ಹ್ಯಾಂಡ್ ಕೊಟ್ಟನು ರಾಹುಲ್. ಸಿದ್ಧಾರ್ಥ್ ಆ 3 ಜನರನ್ನು ಇಂಟ್ರೊಡ್ಯೂಸ್ ಮಾಡಿ ಅವರೊಂದಿಗೆ ರಾಹುಲ್ ಎದುರಿಗೆ ಚೇರುಗಳಲ್ಲಿ ಕುಳಿತುಕೊಂಡಿದ್ದಾರೆ. ವಿಜಯ್ನನ್ನು ಆಲ್ಮೋಸ್ಟ್ 15 ಮಂತ್ಸ್ನಿಂದ ನಾನೇ ಟ್ರೀಟ್ ಮಾಡುತ್ತಿದ್ದೇನೆ. UKನಲ್ಲಿ ಮೇಜರ್ ಸರ್ಜರಿ ಸಕ್ಸಸ್ ಆಗಿದೆ. ಟ್ಯೂಮರ್ ಕಂಪ್ಲೀಟಾಗಿ ರಿಮೂವ್ ಆಗಿ ವಿಜಯ್ ಬ್ರೈನ್ ಟ್ಯೂಮರ್ನಿಂದ 100% ಚೇತರಿಸಿಕೊಂಡಿದ್ದಾನೆ. ಇನ್ನು ಫ್ಯೂಚರ್ನಲ್ಲಿ ಸಹ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಯಾವಾಗಲಾದರೂ ಸ್ಟ್ರೆಸ್ ತೆಗೆದುಕೊಂಡರೆ ತಲೆನೋವು ಬರುತ್ತದೆ, ಬಟ್ ಅದೇನು ದೊಡ್ಡ ಪ್ರಾಬ್ಲಮ್ ಅಲ್ಲ. ಮಾತ್ರೆ ತೆಗೆದುಕೊಂಡರೆ ಸರಿ ಹೋಗುತ್ತದೆ. ಕಾಲ ಕಳೆಯುತ್ತಿದ್ದಂತೆ ಆ ತಲೆನೋವು ಸಹ ಇರುವುದಿಲ್ಲ.
ಇನ್ನೊಂದು 2 ವಾರಗಳ ಚೆಕಪ್ ನಂತರ ಬೆಂಗಳೂರಿಗೆ ಹೊರಟು ಹೋಗುತ್ತಾರೆ. He is perfectly all right ಎಂದನು ನಗುತ್ತಾ. ರಾಹುಲ್ ಮಾತುಗಳಿಗೆ ಕಲ್ಯಾಣ್ ಜೊತೆ ಎಲ್ಲರ ತುಟಿಗಳ ಮೇಲೆ ನಿಶ್ಚಿಂತೆಯಾದ ನಗು ಮೂಡಿತು. ಕಲ್ಯಾಣ್, ನಿನಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಡಾಕ್ಟರ್ನನ್ನು ಕೇಳು. ಆಕಾಶ್ ಮಾತುಗಳಿಗೆ ಏನೂ ಇಲ್ಲ ಕಣ ಎಂದನು. Okay Rahul, thank you so much ಎಂದು ಸಿದ್ಧಾರ್ಥ್ ಎದ್ದು ಆತನಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಪ್ರಿಯಾ ಹೇಗಿದ್ದಾಳೆ ಎಂದು ಕೇಳಿದನು. She is super. ಸಾಕ್ಷಿ ಹುಟ್ಟುವ ಮಗು ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ರಾಹುಲ್, ಬಾಯ್, ಸಿ ಯು ಎಂದು ಹೇಳಿ ಎಲ್ಲರೊಂದಿಗೆ ಸಿದ್ಧಾರ್ಥ್ ಹಿಂತಿರುಗಿ ಸಾಯಂಕಾಲ ಆಗಿದ್ದರಿಂದ ಅಲ್ಲಿಂದ ಪಾರ್ಕ್ಗೆ ತಲುಪಿದರು. ಸಿದ್ಧಾರ್ಥ್ ಕಲ್ಯಾಣ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ನಡೆಯುತ್ತಾ, ಕಲ್ಯಾಣ್, ಡಾಕ್ಟರ್ ಹೇಳಿದ್ದು ಕೇಳಿಸಿಕೊಂಡೆ ಅಲ್ವಾ? ಆರೋಗ್ಯ ವಿಷಯದಲ್ಲಿ ಈಗ ಅವನಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಆ ಕಾಯಿಲೆ ಅಂಡ್ ಪ್ರೀತಿಸಿದ ಹುಡುಗಿ ದೂರವಾಗಿದ್ದು ಎರಡೂ ಒಂದೇ ಬಾರಿ ನಡೆದಿದ್ದರಿಂದ ತುಂಬ ನರಕ ಅನುಭವಿಸಿದ್ದಾನೆ ಅವನು. ಸಿದ್ಧಾರ್ಥ್ ಹೇಳುತ್ತಿದ್ದರೆ ಮೌನವಾಗಿ ಕೇಳುತ್ತಿದ್ದಾನೆ ಕಲ್ಯಾಣ್. ಆಕಾಶ್, ಸುದೀಪ್ ಅವರೊಂದಿಗೆ ನಡೆಯುತ್ತಿದ್ದಾರೆ. ಅಂಥವನ ಲೈಫ್ನೊಳಕ್ಕೆ ಕೃತಿಕಾ ಅದೃಷ್ಟ ದೇವತೆಯಂತೆ ಬಂದಳು. ನೀನು ಆಕೆಯ ಮದುವೆ ದರ್ಶನ್ ಜೊತೆ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ ಅಂತ ಗೊತ್ತಾಗಿ ಆಕೆ ತುಂಬ ದುಃಖಪಟ್ಟಳು. ನಿನಗೆ ವಿಜಯ್ ಬಗ್ಗೆ ಯಾವ ರೀತಿ ಹೇಳಬೇಕು ಅಂತ ಅರ್ಥವಾಗದೆ ಸತಮತವಾದಳು. ಯಾಕಂದರೆ ವಿಜಯ್ ಇನ್ನೂ ಕೃತಿ ಲವ್ವನ್ನು ಅಕ್ಸೆಪ್ಟ್ ಮಾಡಿಲ್ಲ. ಆ ಮಾತುಗಳಿಗೆ ತಲೆ ತಿರುಗಿಸಿ ನೋಡಿದನು ಕಲ್ಯಾಣ್. ಹೌದು ಕಲ್ಯಾಣ್, ಹಿಂದಿನ ಕಹಿ ನೆನಪುಗಳಿಂದ ಕೃತಿಕಾ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡಲಾರದೆ ಹೋಗುತ್ತಿದ್ದಾನೆ. ಮದುವೆಗೆ ಈಗ ರೆಡಿಯಾಗಿ ಇಲ್ಲ. ಅದಕ್ಕೆ ಕೃತಿ ನಿನ್ನ ಜೊತೆ ವಿಜಯ್ ಬಗ್ಗೆ ಹೇಳಲಾರದೆ ಹೋದಳು. ಸಿದ್ಧಾರ್ಥ್ ಮಾತುಗಳಿಗೆ ಕಲ್ಯಾಣ್ ಅಯೋಮಯವಾಗಿ ನೋಡುತ್ತಿದ್ದರೆ ಅವನ ಮುಖದಲ್ಲಿನ ಭಾವನೆಗಳನ್ನು ಗಮನಿಸಿ ಅವನಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತದೆ ಕಲ್ಯಾಣ್. ಮನೆಯಿಂದ ಹೊರಬಂದು 1.5 ವರ್ಷ ಆಗ್ತಿದೆ. ಮೊದಲು ಆಂಟಿ ಅಂಕಲ್ನನ್ನು ಮೀಟ್ ಆಗಬೇಕು. ಸ್ವಲ್ಪ ಅವನ ಮೈಂಡ್ ಮನಸ್ಸು ಚೇತರಿಸಿಕೊಂಡ ನಂತರ ಆಗ ಮದುವೆಯ ಬಗ್ಗೆ ಯೋಚನೆ ಮಾಡ್ತಾನೆ. ಅವನನ್ನು ಒಪ್ಪಿಸುವ ಜವಾಬ್ದಾರಿ ನಮ್ಮದು. ಅವನಲ್ಲಿ ಬದಲಾವಣೆ ಬರುವುದಕ್ಕೆ ಸ್ವಲ್ಪ ಟೈಮ್ ಹಿಡಿಯಬಹುದು. ಆದರೆ ಒಂದು ಬಾರಿ ಮನಸ್ಸು ಬದಲಾಗಿದೆ ಅಂದರೆ ಕೃತಿಕಾಳನ್ನು ತುಂಬ ಅಂದರೆ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಾನೆ. Trust me. And Krithika ಸಹ ವಿಜಯ್ನನ್ನು ಬಿಟ್ಟು ಬೇರೆ ಯಾರನ್ನೂ ಗಂಡನನ್ನಾಗಿ ಅಂಗೀಕರಿಸುವುದಿಲ್ಲ. ನೀನು ಒಂದು ಬಾರಿ ಕೃತಿಕಾ ಜೊತೆ ಮಾತನಾಡು, ನಿನಗೆ ಅರ್ಥವಾಗುತ್ತದೆ ಎಂದು ಕಲ್ಯಾಣ್ ಕೈಗಳು ಹಿಡಿದುಕೊಂಡು, ವಿಜಯ್ ಬಗ್ಗೆ ನೀನು ವರಿಯಾಗಬೇಕಾದ ಅವಶ್ಯಕತೆ ಇಲ್ಲ. ಅವನ ಸೇವಿಂಗ್ಸ್ ಎಲ್ಲ ಅವನ ಟ್ರೀಟ್ಮೆಂಟ್ಗೆ ಆಗೋದರೂ ಅವನಿಗೆ ಆಸ್ತಿಗಳು ಇದ್ದಾವೆ ಆ್ಯಂಡ್ ಸೂಪರ್ ಟ್ಯಾಲೆಂಟೆಡ್. ಮತ್ತೆ ಒಳ್ಳೆ ಜಾಬ್ನಲ್ಲಿ ಜಾಯ್ನ್ ಆಗ್ತಾನೆ. ಅವನ ಫ್ಯಾಮಿಲಿ ಫೈನಾನ್ಷಿಯಲ್ ಆಗಿ ಒಳ್ಳೆ ಪೊಸಿಷನ್ನಲ್ಲಿ ಇದೆ. ಹಾಗೆ ಎಷ್ಟು ಕೋಟಿಗಳು ಕೊಟ್ಟರೂ ಖರೀದಿಸಲಾಗದಂತಹ ಒಳ್ಳೆಯ ವ್ಯಕ್ತಿತ್ವ ಅವನದು. ಯಾವುದೇ ರೀತಿಯ ಕೆಟ್ಟ ಅಭ್ಯಾಸಗಳು ಇಲ್ಲ. ತನ್ನವರು ಅಂತ ಅಂದುಕೊಂಡವರನ್ನು ಪ್ರಾಣಕ್ಕೆ ಪ್ರಾಣವಾಗಿ ನೋಡಿಕೊಳ್ಳುತ್ತಾನೆ. ಎಲ್ಲದಕ್ಕೂ ಮೀರಿ ನಿನ್ನ ತಂಗಿ ಮನಸ್ಸನ್ನು ಗೆದ್ದವನು. ನಿಧಾನವಾಗಿ ಯೋಚನೆ ಮಾಡಿ ಅವರಿಬ್ಬರ ಮದುವೆಗೆ ಒಪ್ಪಿಕೊಳ್ಳುತ್ತೀಯಾ ಅಂತ ಆಶಿಸುತ್ತಿದ್ದೇನೆ ಎಂದನು ಸಿದ್ಧಾರ್ಥ್ ಸಣ್ಣಗೆ ನಗುತ್ತಾ.
ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.